ಯಾವ ಅಲ್ಲ, ಇದಂತೂ ಹೈಸ್ಕೂಲ್ ಮಕ್ಕಳಿಗೆ. ಇದು ಯಂಗ್ ಅಡಲ್ಟ್ಸ್ಗೆ.
ಸ್ವಲ್ಪ ಕಡಿಮೆ
ಪ್ರೆಸೆಂಟೇಷನ್.
ಮಕ್ಕಳಿಗೆ ಯೂಸ್ ಆಗುತ್ತೆ.
ಒಂದು ಕಾರ್ಡ್ ಕೊಡ್ತಾರೆ. ಜೊತೆಗೆ ಏನಂದರೆ ಕೆಲವು
ಅವರು ಇದು ಚೆಕ್ ಮಾಡ್ತಾರೆ.
Where you can control step by time. Complete book have knowledge
ಆಯ್ತು.
ಹಾಯ್, ಆ, ಒಂದು ವಿಭಿನ್ನ ಪ್ರಯತ್ನ ಇದು.
ಹಾಂ ಓಕೆ
ಆ, ಒಂದು ಸಿನಿಮಾ ಮಾಡೋದಕ್ಕೋಸ್ಕರ ನಾವೆಲ್ಲ ರಂಗಭೂಮಿ ಕಲಾವಿದರು. ಒಂದು ಸಿನಿಮಾ ಮಾಡೋದಕ್ಕೋಸ್ಕರ ಪ್ರೊಡ್ಯೂಸರ್ ಸಿಗದೇ ಇರೋ ಕಾರಣಕ್ಕೆ ಕನ್ನಡದ ಒಂದು ಪುಸ್ತಕನ ಬರೆದು ನಿಧಿ ಅಂತ ಈ ಪುಸ್ತಕನ ಎಲ್ಲ ಕನ್ನಡಿಗರಿಗೂ ಮಾರಿ ಇದರಿಂದ ಬಂದ ಹಣದಿಂದ ಸಿನಿಮಾ ಮಾಡಕ್ಕೆ ಹೊರಟಿದ್ದೀವಿ.
ಓಕೆ.
ಸೊ ಇದು ನಮ್ಮ ಸಿನಿಮಾದ ಪೋಸ್ಟರ್, ಇಲ್ಲೀಗಲ್ ಅಂತ ಹೇಳಿ ನಮ್ಮ ಸಿನಿಮಾ ಹೆಸರು. ಸೊ ನಮ್ಮ ಕನಸುಗಳನ್ನ ಕೊಲ್ಲೋದು ಬೇಡ, ಬೇರೆ ಏನೋ ದಾರಿ ಹುಡ್ಕೋಣ ನಮ್ಮದೇ ಆದಂಥ. ಆ್ಯಂಡ್ ಜೊತೆಗೆ ಇವಾಗಿನ ಕನ್ನಡ ಸಿನಿಮಾ ಇಂಡಸ್ಟ್ರಿ ಪರಿಸ್ಥಿತಿಯಲ್ಲಿ ಕ ಇದು ಆಡಿಯನ್ಸ್ ಯಾರು ಥಿಯೇಟ್ರಿಗೆ ಬರಲ್ಲ, ಥಿಯೇಟ್ರಿಗೆ ಬರಲ್ಲ ಅನ್ನೋ ಒಂದು ಧೋರಣೆ ಇದೆ. ಸೊ ಆ ವಿಚಾರನ ಮನಸ್ಸಲ್ಲಿ ಇಟ್ಕೊಂಡು ಇವಾಗಿಂದನೇ ಪ್ರಮೋಟ್ ಮಾಡ್ತಾ ಹೋಗೋಣ. ಒಂದು ಲಕ್ಷ ಪ್ರತಿಗಳನ್ನ ನಾವು ಮಾರಿದ್ರೆ ಇದರಿಂದ ಬಂದ ಹಣದಿಂದ ನಾವು ಸಿನಿಮಾ ಮಾಡ್ಬೋದು.
ಓಕೆ.
ಅದ್ರ ಜೊತೆಗೆ ಒಂದು ಲಕ್ಷ ಜನಗಳಿಗೆ ಈ ವಿಚಾರನೂ ತಲುಪಿರುತ್ತೆ.
ಹ್ಞೂ ಹ್ಞೂ.
ಅವರಷ್ಟು ಜನ ನಮ್ಮ ಥಿಯೇಟ್ರಿಗೆ ಬರೋದಾದ್ರೆ ಸಿನಿಮಾ ಚೆನ್ನಾಗಿದ್ರೆ ಅವ್ರು ಹೋಗಿ ವರ್ಡ್ ಆಫ್ ಮೌತ್ ಆಚೆ ಕಡೆ ಹೇಳ್ತಾರೆ, ಸ್ಪ್ರೆಡ್ ಆಗುತ್ತೆ ವಿಷಯ, ಒಂದು ಸಿನಿಮಾ ಹಿಟ್ ಆಗ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಕತೆ ನಾವೆಲ್ಲ ರೆಡಿ ಆಗಿದೆ. ಸೊ ಇದನ್ನ ಸೆಲ್ ಮಾಡ್ತಾ ಇದ್ದೀವಿ. ಸೊ ನೀವು ಸಪೋರ್ಟ್ ಮಾಡಬೇಕು, ಒಂದು ಪುಸ್ತಕ ತಗೊಂಡು ನಮಗೆ ಸಪೋರ್ಟ್ ಮಾಡಬೇಕು ಸರ್.
ಏನು ಪ್ರೈಸ್ ಇಟ್ಟಿದ್ದೀರ ಇದಕ್ಕೆಲ್ಲ?
ಟೂ ಹಂಡ್ರೆಡ್ ರುಪೀಸ್ ಒಂದು ಪುಸ್ತಕ sir. So two Twenty, ಇವತ್ತು ಟ್ವೆಂಟಿ ರುಪೀಸ್ ಡಿಸ್ಕೌಂಟ್ ಮಾಡಿ ಟೂ ಹಂಡ್ರೆಡ್ ರುಪೀಸ್ ಮಾರ್ತಾ ಇದ್ದೀವಿ
okay. ಹ್ಞೂ ಹ್ಞೂ ಹ್ಞೂ.
ಕನ್ನಡದಲ್ಲಿ.
ಇಂಗ್ಲೀಷ್ ಬುಕ್ ತಗೊಂಡು.
ನೋಡ್ರಿ, ಬದುಕನ್ನು ಸರಿ ಸಂಭ್ರಮಿಸ್ತೀರಿ ಅಂತ ಸೆಲೆಕ್ಟ್ ಮಾಡಿದೆ. ಒಂದು ಚೀಟಿ ಕಿತ್ತಿದ್ದೇನೆ, ಆ ಚೀಟಿಯಲ್ಲಿ ನೋಡಿ ಹೆಂಗೆ ಬಂದಿದೆ. ನೀವೊಂದು ನೋಡಿದೆ, ನೀನು ನೋಡಿದೆ, ಒಂದು ಚೀಟಿ ಎತ್ಕೊಂಡು ನೋಡೋಣ.
ಏನಿದೆ ಅದರಲ್ಲಿ?
ಏನೋ ಇರಿ,
ಎಲ್ಲ ಒಂದೇ ಇರುತ್ತೆ.
ಎಲ್ಲ ಒಂದೇನಾ?
ಹಾ, ಎಲ್ಲ ಒಂದೇ.
ಹೌದ್ರಿ.
ಹಾ, ಎಲ್ಲ ಒಂದೇ ಇರುತ್ತೆ.
ನಾವು ಬರ್ತೀವಿ, ಪುಸ್ತಕ ಮಾಡ್ತಾ ಇದ್ದೀವಿ ನಾವು.
ಎಲ್ಲ ಒಂದೇ ಇರುತ್ತೆ.
ನಾವು ಎಲ್ಲ ಆಥರ್ ಸೇರಿ ಮಾಡ್ತಾರೆ.
ನಿಲ್ಸಿರ್ತೀರೇನು? ಏನಾರು ತೆಗಿಬೇಕಾ?
ಅದು ಈಗ ಒಂದು ಫಿಫ್ಟೀನ್ ಡೇಸ್ ಆಯಿತು.
ಇದರ ಜೊತೆಗೆ ಕೊಡಗಿನ ಜೀವಗಾರ, ಡಾಕ್ಟರ್ ಕೂಡ ಆದ, ಜನಸೇವೆಯನ್ನು ಮಾಡ್ತಾ ಹಾಗೆ ಪುಸ್ತಕವನ್ನು ಪ್ರಕಟಿಸುತ್ತಿರುವಂತಹ, ಇವತ್ತು ಕಾದಂಬರಿ ಮಂಗಳಿ ರಿಲೀಸ್ ಆಗ್ತಿದೆ. ಅದರ ಲೇಖಕರಾದ ಸೂರ್ಯಕುಮಾರ್ ಕೆ ಬಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಾಗೆ ಮಂಗಳಿ ಪುಸ್ತಕವನ್ನ ಬಿಡುಗಡೆಗೊಳಿಸಲಿಕ್ಕೆ ನಮ್ಮ ಜೊತೆ ಅತಿಥಿಗಳಾಗಿ ನ್ಯೂಕ್ಲಿಯರ್ ಮೆಡಿಸನ್ ಓದಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನ್ಯೂಕ್ಲಿಯರ್ ಮೆಡಿಸನ್ ಸ್ಥಾಪನೆ ಮಾಡಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಆರ್ ಕೆ ಸರೋಜಾ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಆತ್ಮೀಯವಾದ ಸ್ವಾಗತ.
ಹಾಗೆ ಸಂಚು ವಂಚನೆಗಳ ಲೋಕದಲ್ಲಿ ಪುಸ್ತಕವನ್ನು
ಹೇಳಿದ್ದಾರೆ. ಅವನ್ನೆಲ್ಲ ತೋರಿಸಿದರು. ಅವ್ರ ಜೊತೆ ಕೂತ್ಕೊಂಡಿದ್ದು ನಮಗೆ ಸಮಯ ಹೋಗಿದ್ದೇ ಗೊತ್ತಿಲ್ಲ, ಗೊತ್ತಾಗಲಿಲ್ಲ. ಆದರೆ ಅನಿವಾರ್ಯವಾಗಿ ಅವರಿಗೆ ಸರ್ ಹೊರಡ್ತೀವಿ, ಲೇಟ್ ಆಯಿತು ಅಂತ ಹೇಳಿ ಹೊರಡುವಂಥ ಒಂದು ಮಹಾನ್ ವ್ಯಕ್ತಿ ನಾಗರಾಜ್ ಶರ್ಮಾರವರು. ಇವತ್ತು ಈ ಸಂಚು ವಂಚನೆಗಳ ಲೋಕದಲ್ಲಿ ಕೃತಿಯನ್ನು ಬರೆದಿದ್ದಾರೆ. ನಾವು ಇವತ್ತು ವಾಸ ಮಾಡ್ತಿರೋದೇ ಅಪರಾಧ ಜಗತ್ತಿನಲ್ಲಿ. ನಮಗೆ ತಿಳಿದೋ ತಿಳಿಯದೆಯೋ ನಾವು ಅಪರಾಧಕ್ಕೆ ತೊಡಗಿಸ್ಕೊಳ್ತಾ ಇದ್ದೇವೆ, ಅಪರಾಧಿಗಳನ್ನ ಎದುರುಗೊಳ್ತಾ ಇದ್ದೇವೆ. ಇತ್ತೀಚಿನ ಸೇರ್ಪಡೆ ಅಂತಂದರೆ ಈ ಸೈಬರ್ ಅಪರಾಧಗಳು. ನಾವೆಲ್ಲ ಸೈಬರ್ ಜಾಲಕ್ಕೆ ಸಿಲುಕಿ ಮೋಸ ಹೋಗ್ತಾ ಇದ್ದೇವೆ. ಇದು ಆಧುನಿಕ ತಂತ್ರಜ್ಞಾನವನ್ನು ದುರುಪಯೋಗ ಮಾಡಿಕೊಳ್ತಿರ್ತಕ್ಕಂಥ ಒಂದು ವ್ಯವಸ್ಥೆ.
ಸರ್ ಹಾಯ್, ಆರಾಮ ಸರ್?
ಹಾಯ್, ಏ ಸೂಪರ್, ಹೇಗಿದ್ದೀರಿ ನೀವು?
ಹಾಂ ಹ್ಞೂ ಸರ್, ಆರಾಮ್ ಸರ್.
ಏನು ಲೈವ್ ಮಾಡ್ತಾ ಇದ್ದೀರಾ, ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಸರ್ ರೆಕಾರ್ಡು ಮಾಡ್ತಾಯಿದ್ದೀರಿ.
ಹೇಳಿ ಸರ್.
ಸರ್, ಪುಸ್ತಕ ಸಂತೆ ಸೊ ಇದು ಎಷ್ಟು ನಿಮ್ಮ ಕಡೆಗೆ ಎಷ್ಟು ವರ್ಷದಿಂದ ನಡೀತಾ ಇರ್ಬೋದು?
ಹಾ, ಇಲ್ಲ, ಪುಸ್ತಕ ಸಂತೆ ಕಳೆದ ಮೊದಲು ಈ ಬೆಂಗಳೂರು ಬುಕ್ ಫೆಸ್ಟ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರು. ಅದು ನಿಂತೋಗಿ ಹದಿನಾಲ್ಕು ವರ್ಷ ಆಗಿದೆ. ಸೊ ಹನ್ನೆರಡು ವರ್ಷ ಅದಾದ್ಮೇಲೆ ನಾವೆಲ್ಲರೂ ಮಾತಾಡ್ಕೊ ಅಂದ್ರೆ ಕನ್ನಡಿಗರೆಲ್ಲ ಕನ್ನಡ ಪುಸ್ತಕಗಳಿಗೆ ಬೆಲೆ ಇಲ್ಲ ಅಥವಾ ಮಾರಾಟ ಓದುಗರಿಲ್ಲ ಅನ್ನುವಂತಹದ್ದನ್ನ ವ್ಯವಸ್ಥಿತವಾಗಿ ಬಿಂಬಿಸ್ತಾ ಬಂದ್ರು. ಯಾಕಂದ್ರೆ ಏನು ಮಾರ್ಕೆಟಿಂಗ್ ಮಾಡಕ್ ಆಗ್ತಾ ಇರ್ಲಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಓದುಗರಿಲ್ಲ ಅಂತ ಹೇಳ್ಬಿಟ್ಟು ಸಲೀಸಾಗಿ ಅದನ್ನೇ ನಂಬ್ಕೊಂಡಿತ್ತು ಸಾಹಿತ್ಯ ಲೋಕ. ಅದು ನಿಜ ಅಲ್ಲ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಕಳೆದ ವರ್ಷ ಮಾಡಿದ್ವಿ ನಾವು ಪುಸ್ತಕ ಸಂತೆ ಅಂತ ಹೇಳಿ ಒಂದು ಎಚ್ ಎಸ್ ಆರ್ ಲೇಔಟಲ್ಲಿ. ಸೊ ಅದಕ್ಕಿಂತ ಒಂದು ನೂರು ಪಟ್ಟು ದೊಡ್ಡದಾಗಿ ಈಗ ಜಯನಗರದಲ್ಲಿ ಮಾಡಿದ್ವಿ. ಮತ್ತೆ ರೆಸ್ಪಾನ್ಸು ನೀವು ನೋಡ್ತಾ ಇದ್ದೀವಿ.
ಸರ್, ವೀರಲೋಕ ಪುಸ್ತಕ ಸಂತೆ ಟೂ ಅಂತ ಅಂದ್ಬಿಟ್ಟು ನೀವೊಂದು ಸ್ಟಾಲಲ್ಲೂ ಇದೆ, ಏನ್ ಸರ್ ಅದು?
ಈ
ವೀರಲೋಕ ಎರಡನೇ ಇದು ವರ್ಷದ್ದು ಅಂತ ಬರ್ತಾ ಇದೆಯಲ್ಲ, ಪ್ರತಿಯೊಂದು ಇದ್ರ ಮೇಲೂ ಐತಲ್ಲ.
ಹಾ ಹೌದು, ಪುಸ್ತಕ ಅದನ್ನೇ ಹೇಳಿದ್ನಲ್ವಾ, ಕೇಳಿಸ್ಕೊಳ್ಳಿಲ್ಲ. ಎಚ್ ಎಸ್ ಆರ್ ಅಲ್ಲಿ ಮೊದಲೇ ಮಾಡಿದ್ವಿ, ಇಲ್ಲಿ ಎರಡನೇದು ಮಾಡ್ತಾ ಇದೀವಿ. ಅದೆರಡು, ಅದು two point O three point O ಹೋಗ್ತಾ ಇರುತ್ತೆ ಹಂಗೆ. K G F C one two three ಬರುತ್ತಲ್ಲ ಹಂಗೆ. ಸೊ ಪುಸ್ತಕ ಸಂತೆ ಕೂಡ ಕನ್ನಡ ಸಿನಿಮಾಗಳ ರೀತಿಯಲ್ಲೇ ಪುಸ್ತಕಗಳನ್ನು ಸಂಭ್ರಮಿಸಬೇಕು ಅನ್ನುವಂಥದ್ದು ಉದ್ದೇಶ. ಮೊದಲನೇದಾಗಿ ನಮ್ಮೆಲ್ರಿಗೂ ಗೊತ್ತಿದೆ ಸರ್, ಮತ್ತೆ ನಾವು ಅದನ್ನ ಗೊತ್ತಿಲ್ದಂಗೆ ಇದ್ದೀರಿ. ಈಗ ನಿಮ್ಮನ್ನೇ ಕೇಳ್ತೇನೆ, ನಿಮ್ಮ ಏರಿಯಾದಲ್ಲಿ ಎಲ್ಲ ಕಡೆಗೆ ಒಂದು ಹೋಟೆಲ್ ಇದೆಯಾ, ಒಂದು ಹಾಸ್ಪಿಟ್ಲ್ ಇದೆಯಾ, ಒಂದು ಬಟ್ಟೆ ಅಂಗಡಿ ಇದೆಯಾ, ಒಂದು ಮಾಲು ಇದೆಯಾ, ಪುಸ್ತಕ ಅಂಗಡಿ ಎಲ್ಲಿದೆ? ಎಲ್ಲ ಇದೆಯಾ? ಇಲ್ಲ. ಯಾಕೆ ಅಂತ ನಾವು ಯಾವತ್ತೂ ಕೇಳ್ಕೊಂಡಿಲ್ಲ. ಯಾಕೆಂದ್ರೆ ಅದು ನಮ್ಮ ಬದುಕಿನ ಭಾಗ ಅಂತಾನೆ ಆಗಿಲ್ವಲ್ಲ, ನಾವು ಯಾವ್ದನ್ನ ಅದು ಮುಖ್ಯ ಅಂತ ಅಂದ್ಕೊಂಡಿಲ್ವಲ್ಲ.
ಸೊ ಮತ್ತೆ ಹಾಗೆ ನಾವು ಬದುಕಿನ ಭಾಗ ಆಗದೆ ಇರುವಂಥ ವಿಷಯ ಏನಾಗುತ್ತೆ, ಮ್ಯೂಸಿಯಂ ಪೀಸ್ ಆಗ್ಬಿಡುತ್ತೆ. ಈಗ ಮ್ಯೂಸಿಯಂ ನಾವ್ ಏನಕ್ಕೆ ಹೋಗ್ತೀವಿ ಅಂದ್ರೆ ಅದು ಎಲ್ಲೂ ಸಿಗದೆ ಇರೋದು ಅಲ್ಲಿ ಸಿಗುತ್ತೆ ಅಂತ ತಾನೆ. ಅಂದ್ರೆ ಪುಸ್ತಕಗಳು ಎಲ್ಲೂ ಸಿಗ್ತಾ ಇಲ್ಲ, ಆದ್ರಿಂದ ಈಗ ನೀವು ಎಲ್ಲಾರು ಒಂದು ಕಡೆಗೆ ಹೋಗ್ಬೇಕು, ಅವಾಗ ಮಾತ್ರನೇ ನಿಮ್ಗೆ ಪುಸ್ತಕ ಸಿಗುತ್ತೆ. ಸೊ ಇದನ್ನ ಬದಲಾಯಿಸಬೇಕು ಅನ್ನೋಂಥದ್ದು ಈ ಪುಸ್ತಕ ಸಂತೆ ಕಾನ್ಸೆಪ್ಟ್. ಕನ್ನಡಿಗರು ಎಲ್ಲಿರ್ತಾರೋ, ಓದುಗರು ಎಲ್ಲಿರ್ತಾರೋ ಅಲ್ಲಿಗೆ. ಈಗ ನಮ್ಮ ಏರಿಯಾದಲ್ಲಿ ಒಂದು ಮಾಲ್ ಬರುತ್ತೆ, ಏನಕ್ಕೆ ಬರುತ್ತೆ ಅಂದ್ರೆ ಓ ಈ ಕಡೆ ಪೊಟೆನ್ಷಿಯಲ್ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಡಿಸೈಡ್ ಮಾಡ್ತಾರೆ. ಬಟ್ ನಮಗೆ ಓದುಗರು ಇರ್ತಾರಲ್ಲ, ಆ ಕಡೆ ನಾವೇನು ಮಾಡೋದೇ ಇಲ್ಲ ಪುಸ್ತಕ ಲೋಕದವರು. ಆ ಕಾರಣಕ್ಕೋಸ್ಕರ ಕನ್ನಡಿಗರು ಎಲ್ಲೆಲ್ಲಿದ್ದಾರೋ, ಓದುಗರು ಎಲ್ಲೆಲ್ಲಿದ್ದಾರೋ ಅಲ್ಲಿ ಪುಸ್ತಕ ಸಂತೆ ಮಾಡಬೇಕು ಅನ್ನೋಂಥದ್ದು ಓವರ್ ಆಲ್ ಉದ್ದೇಶ. ಆ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಪುಸ್ತಕ ಸಂತೆ ಆಯೋಜನೆ ಆಗಿದೆ. ಪುಸ್ತಕಗಳು ನಮ್ಮನ್ನ ಗಟ್ಟಿಗೊಳಿಸುವಂತಹ ಸಾಧನಗಳು ಅವು. ನಾವು ಈಗೆಲ್ಲ ಏನು ರೀಲ್ಸ್ ನೋಡ್ತಾ ಇದೀವಿ, ಸಿನಿಮಾಗಳು ನೋಡ್ತೀವಿ, ಫೇಸ್ಬುಕ್ ಅದೆಲ್ಲ, ಇವೆಲ್ಲ ಕೂಡ ಒಂದು ಭ್ರಮ ಜಗತ್ತದು. ಅವು ಅಗತ್ಯ ಇದೆ, ಬಟ್ ಅಷ್ಟೊಂದು ಅಗತ್ಯ ಇಲ್ಲ. ಆದ್ರೆ ಪುಸ್ತಕಗಳು ಓದ್ತಾ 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 ನಮ್ಮೊಳಗೆ ಒಂದು ಕಲ್ಪನಾ ಶಕ್ತಿ ವೃದ್ಧಿ ಆಗುತ್ತೆ, ನಮ್ಮ ಬದುಕಿಗೆ ಒಂದು ದಿಕ್ಸೂಚಿ ರೆಡಿ ಆಗುತ್ತೆ, ಒಂದು ಮಾರ್ಗದರ್ಶನ ಸಿಗುತ್ತೆ ಮತ್ತು ಒಂದು ಗಟ್ಟಿತನ ತನ್ನಿಂದ ತಾನೇ ರೂಪುಗೊಳ್ತಾ ಹೋಗುತ್ತೆ. ಆ ಗಟ್ಟಿತನ ಪುಸ್ತಕಗಳಲ್ಲಿದೆ. ಆ ಪುಸ್ತಕಗಳು ನಮ್ಮ ಮನೆಗಳಲ್ಲಿ ಇರಬೇಕು ಅನ್ನುವಂಥದ್ದು, ನಮ್ಮ ಮಕ್ಕಳಿಗೆ ಓದುವ ಅಭ್ಯಾಸ ಮೂಡಿಸಬೇಕು ಅನ್ನುವಂಥದ್ದು. ನಮ್ಮ ಮಕ್ಕಳು ಇವತ್ತು ಪುಸ್ತಕ ಓದ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅವರೆಲ್ಲರೂ ಕೂಡ ಇಂಗ್ಲೀಷ್ ಪುಸ್ತಕ ಓದ್ತಿದ್ದಾರೆ, ಕನ್ನಡ ಪುಸ್ತಕ ಓದ್ತಾ ಇಲ್ಲ. ಕನ್ನಡ ಪುಸ್ತಕಗಳು ಇಲ್ಲ ಅಂತಂದ್ರೆ ಆ ಅವ್ರನ್ನ ಹಿಡಿದಿಟ್ಕೊಳ್ಳೋದು ಹೇಗೆ? ನೀವು ಕನ್ನಡ ಓದೋರಿಗೆ ಉದ್ಯೋಗ ಸಿಗ್ತಿಲ್ಲ ಅಂತ ಒಂದೇ ಹೇಳ್ತೀರಾ, ಮತ್ತೆ ಕನ್ನಡದಲ್ಲಿ ಓದೋದೇ ಇಲ್ಲ ಅಂತ ಹೇಳ್ತೀರಾ, ಮತ್ತೆ ಭಾಷೆನ ಹೇಗೆ ಉಳಿಸ್ಕೋತೀರಾ ನಾಳೆ? ಸೊ ಏನೋ ಒಂದು ಕ್ರಮ ಬೇಕಲ್ಲ. ಹಾಗೆ ಒಂದು ಭಾಷೆನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಕೂಡ ಈ ಸಂತೆ ಉಪಯೋಗಕಾರಿಯಾಗಿದೆ. ಕನ್ನಡ ಪುಸ್ತಕಗಳನ್ನ ಓದಿಸುವ ನಿಟ್ಟಿನಲ್ಲಿ ಆ ಮಾರುಕಟ್ಟೆ ವೃದ್ಧಿ ಮಾಡೋದ್ರಲ್ಲೂ ಇದು ಉಪಯೋಗಕಾರಿಯಾಗಿದೆ. ಮತ್ತೆ ಓದುಗರಿರೋ ಕಡೆಗೆ ಅವ್ರಿಗೆ ಓದುಗನೇ ದೊರೆ ಅಂತ ಅಲ್ಲಿ ನಾವು ಒಂದು ಪೋಸ್ಟ್ ಹಾಕಿದ್ದೀವಿ, ನೀವು ನೋಡಿರ್ಬೇಕು. ಓದುಗ ದೊರೆ, ಅವನಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವನಿರೋ ಕಡೆಗೆ ನಾವು ಹೋಗ್ಬೇಕು, ಪುಸ್ತಕ ಕೊಡಬೇಕು. ಸೊ ಅಂಥದ್ದು ಬಿಟ್ಟು ನಾವು ನೀನೇ ಬಾ ನಮ್ಮ ಹತ್ರ ಅಂತ ಕರೆಯೋದಿದೆಯಲ್ಲ, ಅದು ದಾರ್ಷ್ಯ, ಅಹಂಕಾರ ಅದು. ಸೊ ಅದು ಕಾರಣಕ್ಕೋಸ್ಕರ ಇಲ್ಲಿದ್ದೀವಿ.
ಸರ್, ಈ ಪುಸ್ತಕ ಸಂತೆ ಬೆಂಗಳೂರಲ್ಲಿ ಅಷ್ಟೇನಾ ಅಥವಾ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀರಾ?
ಈಗ ಉತ್ಸಾಹ ದೊಡ್ಡ ಮಟ್ಟದಲ್ಲಿದೆ. ಈ ಲಕ್ಷಾಂತರ ಜನ ನೋಡಿದ್ಮೇಲೆ ಯಾವನ್ಗಾದ್ರೂ ಒಂದ್ಸಲ ಅನ್ಸುತ್ತೆ ಒಂದು ಸಿನಿಮಾ ಡೈಲಾಗ್ ಹೊಡಿಬೇಕು ಅಂತ. ಬಟ್ ಆಕ್ಚುಲಿ ಹಂಗೆಲ್ಲ ಇಲ್ಲ. ಇದ್ರ ಹಿಂದೆ ಒಂದ್ ತಿಂಗಳ ಶ್ರಮ ಇದೆ, ನಿದ್ದೆ ಇಲ್ಲದ ರಾತ್ರಿಗಳಿದಾವೆ, ಲಕ್ಷಾಂತರ ರೂಪಾಯಿ ಹಣ ಇದೆ. ಪ್ರತಿ ಸಲ ಇಷ್ಟನ್ನು ಜೋಡಿಸೋದು ಕಷ್ಟ ಆಗುತ್ತೆ. ಒಂದ್ ವೇಳೆ ಹೊರಗಡೆಯಿಂದ ಯಾರಾದ್ರೂ ಪ್ರತಿ ಜಿಲ್ಲೆಯಿಂದ ನೀವು ಬನ್ನಿ, ನಾವಿದೀವಿ ಇಲ್ಲಿ, ನಾವು ಆತಿಥ್ಯ ಕೊಡ್ತೀವಿ ಅಂತ ಅಂದ್ರೆ ನಾವಿಲ್ಲಿಂದ ಒಂದು ಐವತ್ತು ಜನ, ನೂರು ಜನ, ಒಂದ್ ಲಕ್ಷ ಪುಸ್ತಕ ತಗೊಂಡು ಹೋಗಕ್ ರೆಡಿ ಇದೀವಿ. ಯಾರಾದ್ರೂ ನಿಮ್ಮ ವಿಡಿಯೋಗಳ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ಆ, ಆ ಥರ ನಮ್ಮನ್ನು ಸ್ವಾಗತಿಸ್ಲಿಕ್ಕೆ ಯಾವ್ದಾದ್ರು ಜಿಲ್ಲೆಯವ್ರು ರೆಡಿ ಇದ್ರೆ ನಾವು ನಾಳೆನೇ ರೆಡಿ ಇದ್ದೀವಿ. Thank you sir. Thank you.
ನಾ ಹಂಗೆ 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 ಬನ್ನಿ ಸರ್.